ಇದು TV9 ವರದಿಯ ಇಂಪ್ಯಾಕ್ಟ್. ಮರಳು ದಂಧೆಕೋರರಿಗೆ ಬಿಸಿ ಮುಟ್ಟಿದೆ. ಕೊಪ್ಪಳದ ಹಿರೇಹಳ್ಳದಲ್ಲಿ ಅಕ್ರಮ ಮರಳು ಮಾಫಿಯಾ ನಡೀತಾ ಇತ್ತು. TV9 ಈ ಬಗ್ಗೆ ವರದಿಯನ್ನ ಮಾಡಿತ್ತು. ವರದಿ ಮಾಡಿದ ಬೆನ್ನಲ್ಲೇ ಗಣಿ ಇಲಾಖೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಹಿರೇಹಳ್ಳದಲ್ಲಿ 2 ಹಿಟಾಚಿ ಹಾಗೆ 1 ಟಿಪ್ಪರ್ ಬೋಟ್ ಅನ್ನ ಸೀಸ್ ಮಾಡಿದ್ದಾರೆ. ವಾಹನಗಳನ್ನ ಸೀಸ್ ಮಾಡಿ ದಂಡ ಹಾಕಿದ್ದಾರೆ ಅಧಿಕಾರಿಗಳು. 2 ಹಿಟಾಚಿಗೆ ತಲಾ 50,000, ಟಿಪ್ಪರ್ಗೆ 40,000, ಬೋಟ್ಗೆ 20,000 ದಂಡವನ್ನ ಹಾಕಿದ್ದಾರೆ ಅಧಿಕಾರಿಗಳು. ಅಕ್ರಮವಾಗಿ ಮರಳು ಸಾಗಿಸ್ತಾ ಇದ್ದಂತ ಟಿಪ್ಪರ್ ಅನ್ನ ವಶಕ್ಕೆ ಪಡೆದಿದ್ದಾರೆ. ನೋಡಿ, ಇದು ಮರಳು ದಂಧೆಕೋರರಿಗೆ ಬಿಸಿ ಮುಟ್ಟಿಸಿರುವಂತ ದೃಶ್ಯ. ಸ್ಥಳಕ್ಕೇನೆ ಹೋಗಿದ್ದಾರೆ ಅಧಿಕಾರಿಗಳು. ಕಪಾಳಕ್ಕೊಂದು ಬಾರಿಸಿದ್ರು ಕೂಡ. TV9 ಈ ಬಗ್ಗೆ ವರದಿ ಮಾಡಿತ್ತಲ್ಲಿ ಯಾವ ರೀತಿಯಾಗಿ ಮಾಫಿಯಾ ನಡೀತಾ ಇದೆ, ಮರಳು ದಂಧೆ ಹೇಗೆ ನಡೀತಾ ಇದೆ ಅಂತ. ಕೊಪ್ಪಳದ ಹಿರೇಹಳ್ಳದಲ್ಲಿ ಅಕ್ರಮವಾಗಿ ಮರಳು ಮಾಫಿಯಾ ನಡೀತಾ ಇತ್ತು. TV9 ವರದಿ ಪ್ರಸಾರ ಮಾಡಿದಂತ ಬೆನ್ನಲ್ಲೇ ಇದೀಗ ಇಲಾಖೆಯ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಸ್ಥಳಕ್ಕೂ ಕೂಡ ಹೋಗಿದ್ದಾರೆ. 2 ಹಿಟಾಚಿ, 1 ಟಿಪ್ಪರ್, ಬೋಟ್ ಅನ್ನ ಸೀಸ್ ಮಾಡಿದ್ದಾರೆ. ದಂಡವನ್ನ ಕೂಡ ಹಾಕಿದ್ದಾರೆ. 2 ಹಿಟಾಚಿಗೆ 50,000, ಟಿಪ್ಪರ್ಗೆ 40,000, ಬೋಟ್ಗೆ 20,000 ದಂಡ ಹಾಕಿದ್ದಾರೆ. ಅಕ್ರಮವಾಗಿ ಮರಳು ಸಾಗಿಸ್ತಾ ಇದ್ದಂತ ಟಿಪ್ಪರ್ ಅನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ. ದೃಶ್ಯದಲ್ಲಿ ಗಮನಿಸಬಹುದು ನೀವು. ಇದು TV9 ವರದಿಯ ಇಂಪ್ಯಾಕ್ಟ್. ಅಕ್ರಮವಾಗಿ ಮರಳು ಮಾಫಿಯಾ ನಡೀತಾ ಇತ್ತು. ಇದೀಗ ನೋಡಿ, ಅಲ್ಲಿ ಹೋಗಿರುವಂತ ಆಫೀಸರ್ಸ್ ಸರಿಯಾಗಿ ಬೆಂಡೆತ್ತಿದ್ದಾರೆ, ಕಪಾಳಕ್ಕೊಂದು ಬಾರಿಸಿದ್ದಾರೆ. ಅನಂತರದಲ್ಲಿ ಅಲ್ಲಿದ್ದಂತ ವಾಹನಗಳನ್ನ ಸೀಸ್ ಮಾಡಿದ್ದಾರೆ. ಬಳಕೆ ಮಾಡಲಾಗ್ತಿದ್ದಂತ ಬೋಟ್, ಟಿಪ್ಪರ್ ಎಲ್ಲವನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ.